ನಮಸ್ಕಾರ, News ninety Karnataka ಕ್ಕೆ ಸ್ವಾಗತ. ನಾನು ವಿದ್ಯಾಶ್ರೀ. ದಾಂಪತ್ಯದಲ್ಲಿ ಮಾತ್ರವಲ್ಲ, ಎಲ್ಲೆಡೆ ಪ್ರೀತಿಗೆ ತನ್ನದೇ ಆದ ಸ್ಥಾನವಿದೆ. ಪ್ರೀತಿ ಇದೆ ಎಂದ ಮಾತ್ರಕ್ಕೆ ಎಲ್ಲವೂ ಬೇಕೆಂದು ನಿರೀಕ್ಷಿಸುವುದು ತಪ್ಪು. ಕೆಲವೊಂದು ನಿರೀಕ್ಷೆಗಳಿಂದ ದೂರವಿದ್ದರೆ ಪ್ರೀತಿಯಲ್ಲಿ ಸುಖ ಹೆಚ್ಚು. ಪ್ರತಿಯೊಬ್ಬರೂ ತಮ್ಮ ಸಂಗಾತಿಯಿಂದ ಏನನ್ನಾದರೂ ಬಯಸುತ್ತಾರೆ. ಕೆಲವೊಂದು ವಿಷಯಗಳನ್ನು ಅವರಿಂದ ಬಯಸುವುದು ಸರಿ, ಆದರೆ ಅದಕ್ಕೂ ಒಂದು ಲಿಮಿಟ್ ಇದೆ. ಆ ಲಿಮಿಟ್ ಮೀರಿದ್ದನ್ನು ಬಯಸಿದ್ರೆ ಸಂಬಂಧ ಮುರಿದು ಬೀಳಬಹುದು. ಸಂಗಾತಿಯಿಂದ ಏನೆಲ್ಲ ಬಯಸಬಾರದು ಎಲ್ಲಿದೆ ನೋಡಿ. ನಿಮಗೇನು ಬೇಕು, ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಅವರಿಗೆ ತಿಳಿಯಬೇಕು ಎಂದು ಬಯಸಲೇಬಾರದು. ಅವರು ಖಂಡಿತವಾಗಿಯೂ ಮೈಂಡ್ ರೀಡರ್ ಆಗಿರೋಲ್ಲ. ನೀವು ಹೇಳಿದ್ರೆ ಮಾತ್ರ ಎಲ್ಲವನ್ನೂ ಮತ್ತೊಬ್ಬರು ಅರ್ಥ ಮಾಡಿಕೊಳ್ಳುತ್ತಾರೆ. ಇನ್ನು ಸಂಗಾತಿ ದಿನಪೂರ್ತಿ ಚೆನ್ನಾಗಿ ಕಾಣಿಸಿಕೊಳ್ಳಬೇಕು ಎಂದು ಬಯಸುವುದು ತಪ್ಪು. ಅವರಿಗೆ ಆರಾಮ ಆಗುವಂಥ ಡ್ರೆಸ್ ಧರಿಸುವ ಹಕ್ಕು ಅವರಿಗಿದೆ. ಒಬ್ಬರಿಗೊಬ್ಬರು ಕೆಟ್ಟದಾಗಿ ಕಂಡರೂ ಅಲ್ಲಿ ಪ್ರೀತಿ ಮೂಡಬೇಕು. ಕೇವಲ ಚೆನ್ನಾಗಿ ಕಂಡರೆ ಮಾತ್ರವಲ್ಲ, ಅದರಂತೆ ಇಬ್ಬರು ವ್ಯಕ್ತಿಗಳು ಒಂದೇ ರೀತಿಯಾಗಿರಲು ಸಾಧ್ಯವಿಲ್ಲ. ಅವರು ನೋಡುವ ದೃಷ್ಟಿಯೇ ಬೇರೆ ಇರಬಹುದು. ಆದುದರಿಂದ ಯಾವತ್ತೂ ನಿಮಗೆ ಒಂದು ವಿಷಯದ ಮೇಲಿರುವ ಅಭಿಪ್ರಾಯವೇ ನಿಮ್ಮ ಸಂಗಾತಿಗೂ ಇರಬೇಕು ಎಂದು ನೀವು ಬಯಸಲೇಬಾರದು. ಯಾಕಂದ್ರೆ ಸಮಯದ ಜೊತೆ ಜನರು ಬದಲಾಗುತ್ತಾರೆ. ಕೆಲವೊಮ್ಮೆ ನಮ್ಮ ಬಯಕೆಗಳು ಬದಲಾಗುತ್ತವೆ. ನಿಮ್ಮ ಸಂಗಾತಿ ಮೊದಲಿದ್ದಂತೆ ಈಗ ಇರದಿರಬಹುದು. ಹಾಗಂತ ಅವರು ಮೊದಲಿನಂತೆಯೇ ಇರಬೇಕೆಂದು ಬಯಸುವುದು ತಪ್ಪು. ಹೀಗಾಗಿ ಇವೆಲ್ಲವನ್ನು ನೀವು ನಿಮ್ಮಲ್ಲಿ ಅಳವಡಿಸಿಕೊಂಡ್ರೆ ಖಂಡಿತ ಖುಷಿಯಾಗಿರಬಹುದು. ಇದು ಈ ಕ್ಷಣದ ಸುದ್ದಿ. ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ News ninety Karnataka.